Bollywood ನಟಿ Poonam Pandey ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾರೆ. bollywood ಮಾತ್ರವಲ್ಲದೆ ಕನ್ನಡದಲ್ಲಿ ಕೂಡ ನಟಿಸಿದ್ದ Poonam Pandey ಮೂವತ್ತೆರಡನೇ ವಯಸ್ಸಿಗೇನೆ ಗರ್ಭಕಂಠದ cancer ಗೆ ತುತ್ತಾಗಿ ಮರಣ ಹೊಂದಿದ್ದಾರೆ. ಕನ್ನಡದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲೇ love is poison ಸಿನಿಮಾದಲ್ಲಿ ಒಂದು ವಿಶೇಷ ಹಾಡಿಗೆ ನೃತ್ಯ ಮಾಡಿದರು. ಈ ಸಿನಿಮಾದಲ್ಲಿ ಹಳ್ಳಿ ಹೈದ ರಾಜೇಶ್ ನಟಿಸಿದ್ರು. ಈ ಸಿನಿಮಾದಲ್ಲಿ ನಟಿಸಿದ ನಂತರ ಹಳ್ಳಿ ಹೈದ ರಾಜೇಶ್ ಕೂಡ ಮರಣ ಹೊಂದಿದ್ರು. ಇತ್ತೀಚೆಗೆ ಮಾಡೆಲ್ ಆಗಿ ಬಹಳಷ್ಟು ಹೆಸರನ್ನ ಪಡ್ಕೊಂಡಿದ್ದ Poonam Pandey ವಿವಾದಾತ್ಮಕವಾಗಿ ಕೂಡ ಸುದ್ದಿ ಆಗ್ತಾ ಇದ್ರು. ಅತ್ಯಂತ ಹೆಚ್ಚು ಮಾದಕ ದೃಶ್ಯಗಳಲ್ಲಿ ಕಾಣಿಸಿಕೊಳ್ತಿದ್ದ ಪೂನಂ ಪಾಂಡೆಗೆ ಯುವಕರು ಹೆಚ್ಚು ಅಭಿಮಾನಿಗಳಾಗಿದ್ರು. ಇತ್ತೀಚೆಗೆ ಸಿನಿಮಾ ರಂಗದಲ್ಲಿ ಯುವ ನಟ ನಟಿಯರು ಹೃದಯಾಘಾತದಿಂದ ಹಾಗೇನೆ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳಿಂದ ಪ್ರಾಣ ಕಳೆದುಕೊಳ್ತಿರೋದು ಆತಂಕ ಮೂಡಿಸ್ತಾ ಇದೆ. ಇದರ ನಡುವೆ ಬೆಳ್ಳಂ ಬೆಳಗ್ಗೆ ಈ ಸುದ್ದಿ bollywood ಗೆ ಆಘಾತವನ್ನು ಮೂಡಿಸಿದೆ. ಕನ್ನಡದಲ್ಲಿ ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ love is poison ಸಿನಿಮಾದಲ್ಲಿ ನಟಿಸೋದು ಮಾತ್ರವಲ್ಲದೆ ಆ ಸಿನಿಮಾದ ಪ್ರಮೋಷನ್ಗಾಗಿ ಬಂದು ಥಿಯೇಟರ್ನಲ್ಲಿ ಟಿಕೆಟ್ಗಳನ್ನು ಕೂಡ ಜನರಿಗೆ ಕೊಟ್ಟಿದ್ರು. Poonam Pandey ಬೆಂಗಳೂರಿನಲ್ಲಿ ಬಹಳಷ್ಟು ಮಾಧ್ಯಮಗಳಲ್ಲಿ ಕೂಡ ಪ್ರಚಾರವನ್ನು ಕೂಡ ಮಾಡಿದ್ರು, ಸಿನಿಮಾದ ಪ್ರಚಾರವನ್ನು. Poonam Pandey ಇತ್ತೀಚೆಗೆ ರಿಯಾಲಿಟಿ ಶೋಗಳಲ್ಲೆಲ್ಲ ಕಾಣಿಸಿಕೊಂಡು bollywood ನಲ್ಲಿ ಹೊಸ ಸಿನಿಮಾಗಳಿಗಾಗಿ ಅವಕಾಶಗಳನ್ನು ಪಡೆದುಕೊಳ್ತಾ ಇದ್ರು. ಸದ್ಯ ಅವರ ಅಕಾಲಿಕ ಮರಣ bollywood ಗೆ ದೊಡ್ಡ ಶಾಕ್ ನೀಡಿದೆ.